ನೀವೇನಾದರೂ ಕಮ್ಮಿ ಸಮಯದಲ್ಲಿ ತುಂಬ ಟೇಸ್ಟಿಯಾಗಿರೋ ಲಾಡು ಮಾಡ್ಕೊಂಡು ತಿನ್ನಬೇಕಾ? ಆಗಿದ್ರೆ ಈ ವಿಡಿಯೋ ನಿಮಗೆ. ಸೊ ಈ ಥರ ಲಾಡು ಮಾಡ್ಕೊಂಡು ತಿಂದರೆ ನೀವು ಗಟ್ಟಿನೂ ಇರಲ್ಲ, ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ. ಹೇಗೆ ಅಂತ ತಿಳ್ಕೊಬೇಕಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ಈ ವಿಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ಬರುತ್ತೆ. ಸೊ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಕಸ್ಬಿಟ್ಟು ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಹದಕ್ಕೆ ನಾನು ನೀರು ಬಳಸ್ತಾ ಇದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅದ್ರ ಮೇಲೆ ತಗೊಳ್ಳಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಮಳ್ತಾ ಇದೆ ಅಂದಾಗ ಶುಗರ್ ಆ್ಯಡ್ ಮಾಡಿ ಸಕ್ಕರೆನ. ನಾನಿಲ್ಲಿ ದೊಡ್ಡ ಬೌಲ್ ಅಳತೆಲಿ ಒಂದು ಬೌಲಷ್ಟು ಸಕ್ಕರೆ ಆ್ಯಡ್ ಮಾಡಿದ್ದೀನಿ. ನಿಮ್ಗೆ ಇನ್ನೂ ನೀವು ಎಷ್ಟು ನೀರು ಇಟ್ಟಿರ್ತೀರ ಅದ್ರ ತಕ್ಕಂತೆ ಸಕ್ಕರೆ ತೊಗೊಳ್ಳಿ. ಯಾಕಂದರೆ ಬೂಂದಿಗೆಲ್ಲ ಸಿಹಿ ಅಂಶ ಜಾಸ್ತಿ ಇರಬೇಕು. ಇದು ಚೆನ್ನಾಗಿ ಮಳ್ತಾ ಪಾಕ ತಗೋಬೇಕು. ಈ ಥರ ನೋಡಿ ನೊರೆ ನೊರೆ ಥರ ಬರಬೇಕು. ಆಗ ಸೋಟಿಂದ ಅದನ್ನ ಚೆನ್ನಾಗಿ ತಿರುಗಿಸ್ತಾ ಇರಿ. ಆಮೇಲೆ ನಾನಿಲ್ಲಿ 2.5 ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ನೀವು ಕೂಡ ಏಲಕ್ಕಿನ ಸಣ್ಣದಾಗಿ ಪೌಡರ್ ಮಾಡ್ಕೊಂಡು ಹಾಕಿ ಅದೆಲ್ಲ ಚೆನ್ನಾಗಿ ಮಳ್ಳಕ್ಕೆ ಬಿಟ್ಬಿಟ್ಟು ಇನ್ನೊಂದು ಕಡೆ ಈ ಕಡೆ ಒಂದು ಬೋಸಿಗೆ ನಾನಿಲ್ಲಿ 2 ಬೌಲಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಯಾವ್ದಾದ್ರು ತೊಗೋಬೋದು. ಅದಾದಮೇಲೆ ನಾನು ಫುಡ್ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಫುಡ್ ಕಲರ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಇಲ್ಲಾಂದರೆ ಅರಿಶಿಣ ಕೂಡ ಮಿಕ್ಸ್ ಮಾಡ್ಬೋದು. ಆದರೆ ಇದಕ್ಕೆ ಫುಡ್ ಕಲರೇ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಅದು ಎಷ್ಟು ಸರಿ ಹೊಂದುತ್ತೆ ಅಷ್ಟು ತಕ್ಕಂತೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಅದು ಆದಾಗ ಗೊತ್ತಾಗುತ್ತೆ ಅಲ್ವ, ನೀವು ಈ ಬೋಂಡ ಹಿಟ್ಟಿಗೆಲ್ಲ ಕಲಿಸ್ತಿರಲ್ಲ, ಅದಕ್ಕೂ ಸ್ವಲ್ಪ ತೆಳ್ಳಗಿರಬೇಕು ಲಾಡುಗೆ. ಆ ಥರ ನೀಟಾಗಿ ಕಲಿಸ್ಕೊಂಡು ನೋಡಿ ಈಗ ಹೇಗೆ ಈ ಥರ ಆಗಿದೆ, ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ ಇಷ್ಟು ಇದ್ದರೆ ಸಾಕು. ಈ ಥರ ಇದು ಮೇಲಿಂದ ಈ ಥರ ಕೈ ಆಡಿಸ್ತಿದ್ರೆ ಇಷ್ಟು ತೆಳ್ಳಗಿರಬೇಕು, ಆಗ ಇದು ಪರ್ಫೆಕ್ಟ್ ಅಂತ. ಅದಾದಮೇಲೆ ಈ ಕಡೆ ನಾನು ಒಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಬಿಟ್ಟು ಕಾಯೋಕೆ ಇಟ್ಟಿದ್ದೀನಿ. ಅದು ಕಾಯೋ ಟೈಮಲ್ಲಿ ನೋಡಿ ನಿಮ್ಮನೇನಾದರೂ ಈ ಥರ ತೂತು ಬೋಸಿಗಳಿರುತ್ತಲ್ವ, ಈ ಥರ ಇದ್ದರೆ ಇದು ಬೂಂದಿ ಮಾಡ್ಕೊಳ್ಳೋಕ್ಕೆ ತುಂಬ ಈಜಿ. ಇಲ್ಲಾಂದರೆ ಪ್ಲಾಸ್ಟಿಕ್ದು ಬೌಲ್ ಇರುತ್ತಲ್ಲ ಅಲ್ವಾ, ತೂತ ಮಾಡ್ಕೊಂಡು ಅದರಲ್ಲೂ ಕೂಡ ಮಾಡ್ಕೋಬೋದು. ಈಗ ಎಣ್ಣೆ ಕಾಯ್ದುಬಿಟ್ಟು ಅದು ಕಾಯ್ದು ಕಮ್ಮಿ ಮಾಡ್ಕೊಳ್ಳಿ ಉರಿನ. ಅದಾದಮೇಲೆ ಈ ಥರ ತೂತು ಬೋಸಿಲಿ ಸೋಟಿನ ಸಹಾಯದಲ್ಲಿ ಈ ಥರ ಎಲ್ಲ ಕಡೆಗೆ ಇದು ಮಾಡ್ತಾರೆ. ಆಗ ಉಂಡೆ ಉಂಡೆ ಥರ ಅದು ಸರಿ ಬರುತ್ತೆ. ಬೂಂದಿ ಮಾಡ್ಕೋಬೇಕಾದ್ರೆ ಈ ಟಿಪ್ಸ್ನ ಖಂಡಿತ ಫಾಲೋ ಮಾಡ್ಕೊಳ್ಳಿ. ನೀವು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದೇ ಕಡೆ ನೀವು ಹಾಕೋದ್ರಿಂದ ಏನಾಗುತ್ತೆ, ಅದು ಎಲ್ಲ ಮಿಕ್ಸಾಗಿ ಅಂಟ್ಕೊಳ್ಳುತ್ತೆ. ಎಲ್ಲ ಕಡೆನೂ ಸ್ಪ್ರೆಡ್ ಮಾಡೋದ್ರಿಂದ ಬೂಂದಿ ಕಾಳು ಥರ ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಲ್ಲ ಹಾಕಾದ್ಮೇಲೆ ನೀವು ಈ ಥರ ಜಾಲರಿ ಸಹಾಯದಿಂದ ಒಂದು ಕಡೆ ಮುಚ್ಚಿಬಿಟ್ಟು ಆಮೇಲೆ ತಗ್ಸಣಕ್ಕೆ ತೆಗೆಯೋದ್ರಿಂದ ಬೂಂದಿ ತುಂಬ ಚೆನ್ನಾಗಿ ಬರುತ್ತೆ. ನೀವೇನಾದರೂ ತುಂಬ ಲೇಟಾಗಿ ತೆಗೆಯೋದ್ರಿಂದ ಅದು ತುಂಬ ಗಟ್ಟಿಯಾಗುತ್ತೆ. ನಮಗೆ ಗಟ್ಟಿ ಅವಶ್ಯಕತೆ ಇರೋದಿಲ್ಲ. ಲಾಡು ಮಾಡೋಕ್ಕೆ ತುಂಬ ಮೆತ್ತಗಿರಬೇಕು, ಸ್ಮೂತಾಗಿ. ಅದರಿಂದ ಹಾಕಿ ಒಂದು ಕಡೆ ತಿರುಗಿಸಾದ್ಮೇಲೆ ಎಲ್ಲ ಬೇಗ ಬೇಗ ತಗೋಬಿಡಿ. ಜಾಸ್ತಿ ಹೊತ್ತು ಬಿಡೋದ್ರಿಂದ ಅದು ಗಟ್ಟಿ ಆದರೆ ಅದು ಕಲಸೋಕ್ಕೆ ಮತ್ತು ಉಂಡೆ ಕಟ್ಟೋಕ್ಕೆ ತುಂಬ ಹಿಂಸೆ ಆಗುತ್ತೆ. ಆದ್ದರಿಂದ ಇದನ್ನ ಬೇಗ ತಗೋಬೇಕು.
ನೋಡಿ, ಈ ಥರ ಕಲರ್ ಇದ್ದರೆ ಚೆನ್ನಾಗಿರುತ್ತೆ. ಜಾಸ್ತಿ ಆದರೆ ಕಲರ್ ಚೇಂಜ್ ಆದರೆ ಅದು ಚೆನ್ನಾಗಿರೋದಿಲ್ಲ. ನಾನೀಗ ಹೇಗೆ ವೀಡಿಯೋದಲ್ಲಿ ನೋಡ್ತಾಯಿದ್ದೀರಾ ಸೇಮ್ ಇದೇ ಥರ ಮಾಡ್ಕೊಳ್ಳಿ, ಆಗ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲನೂ ನೀಟಾಗಿ ತೆಗೆದುಕೊಳ್ಳೋಣ ಎಣ್ಣೆಯಿಂದ. ಸ್ವಲ್ಪನೂ ಬಿಡಬೇಡಿ, ಬುಟ್ಟಿದು ಕೂಡ ಗಟ್ಟಿ ಆಗುತ್ತೆ. ಉರಿನ ಕಮ್ಮಿ ಮಾಡ್ಕೊಳ್ಳಿ, ಗ್ಯಾಸ್ ಉರಿ ಕಮ್ಮಿ ಇರೋದ್ರಿಂದ ಪರ್ಫೆಕ್ಟಾಗಿ ಸರಿ ಹೊಂದುತ್ತೆ. ಸೊ ಎಲ್ಲನೂ ತೆಗೆದಾದ್ಮೇಲೆ ಈ ಕಡೆ ನೋಡಿ, ನಾನು ಆಲ್ರೆಡಿ ಪಾಕ ಮಾಡೋಕ್ಕೆ ಇಟ್ಕೊಂಡಿದ್ದೆ ಅಲ್ವಾ, ಇದು ನಾವು ಅದ ನೋಡ್ಕೊಳ್ಳೋಣ. ನೋಡಿ, ಈ ಥರ ಗಟ್ಟಿ ಪಾಕ ಇದೆ. ಈಗ ಅದು ಪರ್ಫೆಕ್ಟಾಗಿದೆ. ಮುಟ್ಟಿದಾಗಲೇ ನಮಗೆ ಗೊತ್ತಾಗುತ್ತೆ ಇದು ಯಾವ ಥರ ಇದೆ ಅಂತ. ಜೇನುತುಪ್ಪದ ಥರ ಇರಬೇಕು. ಅದಾದಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಈ ಕಡೆ ನಾವು ಏನು ಬೂಂದಿ ರೆಡಿ ಮಾಡ್ಕೊಂಡಿದ್ದೋ ಇದೆಲ್ಲ ಅಂಟ್ಕೊಂಡಿರುತ್ತೆಲ್ಲ, ಎಲ್ಲನೂ ಬಿಡಿಸ್ಕೊಳ್ಳಿ. ಈ ಥರ ಬಿಡಿಸ್ಕೊಂಡಾದಮೇಲೆ ನೀವು ಏನೀಗ ನಾವು ಪಾಕ ಮಾಡ್ಕೊಂಡಿದ್ವಿ ಅದರೊಳಗಡೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಎಲ್ಲ ಹಾಕಿ ಇದಕ್ಕೆ ಡ್ರೈ ಫ್ರೂಟ್ಸ್ ನಾವು ಏನು ಯೂಸ್ ಮಾಡ್ತಾಯಿದ್ವಿ ಅದನ್ನು ಕೂಡ ಹಾಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿದ್ಮೇಲೆ ಡ್ರೈ ಫ್ರೂಟ್ಸ್ನ ಸಣ್ಣ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ವಾಟರ್ ಮಿಲಿಯನ್ ಬೀಜ ಬರುತ್ತೆ, ಅದನ್ನ ಬಳಸಿ, ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ತುರಿ ಬಳಸೋರು ಅದನ್ನ ಬಳಸ್ತಾರೆ, ಅದ್ರ ಅವಶ್ಯಕತೆ ಬೇಡ, ಚೆನ್ನಾಗಿರಲ್ಲ. ನೋಡಿ, ನಾನು ಇಷ್ಟು ಬಳಸ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು 5 ಲವಂಗ ಕೂಡ ಬಳಸ್ತಾ ಇದ್ದೀನಿ. ಅದನ್ನ ಹಾಕೋದ್ರಿಂದ ಇದು ಲಾಡು ಹೇಗಿರುತ್ತೋ ಡೈರೆಕ್ಟ್ ಹಾಗೇ ಇರುತ್ತೆ. ಸೊ ಇದೇ ರೆಸಿಪಿನೇ ಫುಲ್ ಲಾಡು ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಇದು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಡ್ರೈ ಫ್ರೂಟ್ಸ್ ಹಾಕಿದ್ಮೇಲೆ ನೀವು ಇದನ್ನ ಒಂದು ಹಾಫ್ ಆನ್ ಅವರ ಇಲ್ಲ ಓವರ್ ನೈಟ್ ಬಿಡೋದ್ರಿಂದ ಚೆನ್ನಾಗಿರುತ್ತೆ. ಬೇಕಾದ್ರೆ ಆಮೇಲೆ ಕಲಿಸ್ಬೋದು. ಇಲ್ಲ ಬಿಸಿಲೇ ಕಲಿಸ್ತೀನಿ ಅಂದರೆ ನೀವು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬಿಸಿಲೇ ಉಂಡೆ ಕಟ್ಟಿದ್ರು ಕೂಡ ಇದು ರೆಡಿ ಆಗುತ್ತೆ. ಇಲ್ಲ ಓವರ್ ನೈಟ್ ಇಡ್ತೀನಿ ಅಂದರೂ ಓವರ್ ನೈಟ್ ಇಟ್ಟರು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಹೇಗಾದರೂ ಮಾಡ್ಬೋದು. ಇದು ಯಾಕಂದರೆ ಪರ್ಫೆಕ್ಟಾಗಿರುತ್ತೆ. ನಾವು ಹದ ಎಷ್ಟು ಕರೆಕ್ಟಾಗಿ ಹಾಕ್ತೀವೋ ಅದೇ ತಕ್ಕಂಥ ರೆಸಿಪಿಗಳು ತುಂಬ ಚೆನ್ನಾಗಿ ಬರುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಈ ಲಾಡು ರೆಸಿಪಿ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡ್ಕೊಳ್ಳಿ. ಹಾಗೆ ನಮ್ಮ ಮುಂದಿನ ವೀಡಿಯೋಗಳಿಗೆ ಲೈಕ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಡೈರೆಕ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಎಲ್ಲ ವೀಡಿಯೋದು. ಖಂಡಿತ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.